ಅಂದ್ಕೊಂಡಾಗ ಒ- ಒಂದು ಸಹ ಇರುತ್ತೆ ಮುಸ್ಲಿಮ್ಸ್ ಇಲ್ಲ. ಈಗ ಅದೇ ಒಂದು ಮುಸ್ಲಿಮ್ಸ್ ಇರು ಸರ್. ಹೀಗಾಗಿ ನಾನ್ ಮುಸ್ಲಿಮ್ಸ್ ಕೊಡ್ತಿರೋ ಅಥವಾ ಜ- ಯಾವ ಆಧಾರದ ಮೇಲೆ ಸರ್?
ಅಲ್ಲ, ಅದೇ ಡಿಸೈಡ್ ಆಗೋದು ಹೈಕಮಾಂಡಲ್ಲಿ. ಈಗ ಏನಾಗುತ್ತೆ, ಯಾರ್ಯಾರು ಅರ್ಜಿದಾರರಿದ್ದಾರೆ ಅದ್ರ ಜೊತೆಗೆ ಪಾರ್ಟಿ ಕೂಡ ಸರ್ವೆ ನಡೆಸುತ್ತಲ್ಲ, ಯಾರು ಗೆಲ್ತಾರೆ ಯಾವ್ದೆಲ್ಲ ಅಂತ ಒಂದು ಸರ್ವೆ ನಡೀತದೆ, ಅದು ಆಧಾರದ ಮೇಲೆ ಡಿಸೈಡ್ ಮಾಡ್ತಕ್ಕಂಥದ್ದು.
ಸರ್ the
ಸರ್, ಈಗ ಸಿ M ಹುದ್ದೆ ವಿಚಾರವಾಗಿ ಚರ್ಚೆ ನಡೀತಾ ಇದೆ. ಒಕ್ಕಲಿಗ ಸಮಾಜದ ಸ್ವಾಮೀಜಿಗಳು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಮಾಡಬೇಕು ಅಂತ ಹೇಳಿ.
ಅಲ್ಲ, ಸ್ವಾಮೀಜಿಗಳು ಹೇಳಿರ್ತಕ್ಕಂಥದ್ದು ಅದಕ್ಕೆ ಬಗ್ಗೆ ನಾನು ಪ್ರತಿಕ್ರಿಯೆ ನೀಡಕ್ಕೆ ಹೋಗೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಆಲ್ರೆಡಿ ಪ್ರತಿಕ್ರಿಯೆ ನೀಡಿದ್ದಾರೆ. ಈಗ ಇದು ಡೆಮೋಕ್ರಟಿ ಡೆಮೊಕ್ರೆಟಿಕಲಿ ಎಲೆಕ್ಟೆಡ್ ಒಂದು ಮುಖ್ಯಮಂತ್ರಿಯ ಹುದ್ದೆ ಇರ್ತಕ್ಕಂಥದ್ದು, ಅದರಲ್ಲಿ ಹೈಕಮಾಂಡ್ ಜೊತೆಗೆ ಶಾಸಕರ ಅಭಿಪ್ರಾಯನ ತೊಗೊಂಡು ಮಾಡಿರ್ತಕ್ಕಂಥದ್ದು. ಸೊ ಈ ಥರ ಯಾಕೆ ಮಾತನಾಡಿದ್ರು ಏನೋ ನೀವು ಅವ್ರನ್ನೇ ಕೇಳಬೇಕು. ಬಟ್ ಆದರೆ ಇದೆಲ್ಲ ಇಂಥ ನಿರ್ಣಯಗಳನ್ನ ಹೈಕಮಾಂಡೇ ತಗೊಳುತ್ತೆ.
ಸರ್, ಅಖಂಡ ಧಾರವಾಡ ಜಿಲ್ಲೆ ತೆಗೆದುಕೊಂಡಾಗ ಮೂವತ್ತ್ಮೂರು ಹಳ್ಳಿಗಳಲ್ಲಿ ಸ್ಮಶಾನ ಇಲ್ಲ. ಅದರಲ್ಲಿ ಕುಂದಗೋಳ ತಾಲೂಕಲ್ಲಿ ಯಾಕೆ ಸ್ಮಶಾನಕ್ಕೆ ಸಾಕಷ್ಟು ಹೋರಾಟ ಮಾಡ್ತಾರೆ, ರಸ್ತೆಯಲ್ಲಿ ಹೆಣವನ್ನು ಸುಡ್ತಾರೆ, ಅದೇ ಈ ವಿಧಾನ ಮಾಡ್ತಾರೆ.
ಈಗ ಏನಾಗಿದೆ, ಕೆಲವು ಜಾಗದಲ್ಲಿ ಸ್ಮಶಾನ ನಾವು ಬಂದಾಗ್ಲಿಂದ ಸುಮಾರು ಒಂದು ಹದಿನೈದು ಇಪ್ಪತ್ತು ಅರ್ಜಿಗಳು ಮಾಡಿದ್ದೀವಿ, ಕೆಲವು ಕೊಡಿಸಿದ್ದೀವಿ ಕೂಡ. ಕೆಲವು ಜಾಗದಲ್ಲಿ ಇರಲಿಲ್ಲ, ನಾವು ಕೊಡಿಸಿದ್ದೀವಿ. ಕೆಲವು ಜಾಗದಲ್ಲಿ ಜಾಗ ಕಮ್ಮಿ ಇದೆ, ಇನ್ನೊಂದು ಸೊಸೆ ಇನ್ನೊಂದು ಸಮಾಜ ಅವ್ರಿಗೆ ಒಪ್ಲಿಕ್ಕೆ ರೆಡಿ ಇಲ್ಲ, ಈ ಥರ ಡಿಫ್ರೆನ್ಸ್ಗಳಿದ್ದಾವೆ. ಆಮೇಲೆ ನಾವು ಖರೀದಿ ಮಾಡ್ಬೇಕಂದ್ರೆ ರೇಟು ಅಷ್ಟು ಅನುಗುಣವಾಗಿ ಸಿಗೋದಿಲ್ಲ, ಭೂಮಿ ಕೊಡೋಕೆ ರೆಡಿ ಇಲ್ಲ ಜನ. ಈ ಥರ ಸಮಸ್ಯೆಗಳು ಇದೆ, ಈ ಥರ ಟೆಕ್ನಿಕಲ್ ಸಮಸ್ಯೆ ಇದೆ. ಬಟ್ ಸರ್ಕಾರದ ಹಂತದಲ್ಲಿ ಆಲ್ರೆಡಿ ಪ್ರಪೋಸಲ್ ಪೆಂಡಿಂಗ್ ಇರೋದ್ರಿಂದ ಮುಂದೆ ಬರ್ತಕ್ಕಂಥಗಳಲ್ಲಿ ಅಂಥದ್ದೇನು ಮೇಜರ್ ಪ್ರಾಬ್ಲಮ್ ಇಲ್ಲ ಕೆಲವಾರು ಜಾಗದಲ್ಲಿ. ಬಟ್ ಏನಂತಂದ್ರೆ ಅವರಿಗೆ ಪರ್ಟಿಕ್ಯುಲರ್ ನಮ್ಮ ಸಮಾಜಕ್ಕೆ ಬೇಕು, ನಿಮ್ಮ ಸಮಾಜಕ್ಕೆ ಬೇಕಂತಕ್ಕಂಥದ್ದು ಕೂಗಿದೆ. ಮುಂದೆ ಬರ್ತಕ್ಕಂಥ ಖಂಡಿತವಾಗಿ ಮಾಡಿಸ್ಕೊಡ್ತೀವಿ ಅದನ್ನ.
ಸರ್, ಈಗ ಬೆಲೆ ಏರಿಕೆ ವಿಚಾರವಾಗಿ ಬಿಜೆಪಿ ಒಂದ್ ಕಡೆ ಆರೋಪ ಮಾಡ್ತಾರೆ, ಸರ್ಕಾರದ ಖಜಾನೆ ಖಾಲಿ ಆಗ್ತಾ ಇದೆ ಗ್ಯಾರಂಟಿ ಅನುಷ್ಠಾನದಿಂದ, ಹೀಗಾಗಿ ಜನರ ಮೇಲೆ ಹೊರೆ ಆಗ್ತಾ ಇದೆ.
ಅವ್ರಿಗೇನಂದ್ರೆ ನಮ್ಮ ವಿರುದ್ಧ ಅಷ್ಟೇ ಮಾತನಾಡೋದು ಗೊತ್ತಿದೆ. ಈಗ ಐದು ವರ್ಷದಲ್ಲಿ ಅವರಿದ್ರು, ನಾವು ಸರ್ಕಾರ ಬಿಟ್ಟಂತರ ಎಷ್ಟು ಸಾಲ ಆಗಿದೆ ಅಂತ ನಿಮಗೆಲ್ಲ ಗೊತ್ತಿದೆ, ಅದಕ್ಕೆ ಪ್ರಶ್ನೆ ಕೇಳಬೇಕಿಲ್ಲ. ಅದೇ ರೀತಿ ಕೇಂದ್ರ ಸರ್ಕಾರದಲ್ಲಿ the magical man Modi ಸಾಹೇಬರು ಬಂದಾದ್ಮೇಲೆ ಈ ದೇಶದ ಸಾಲ ಎಷ್ಟಿದೆ ಅದನ್ನು ಅವ್ರ ಬಗ್ಗೆ ಮಾತನಾಡ್ಬೇಕಲ್ಲ. ಏನೋ ಬೇಕು ಅಧಿಕಾರ ತಪ್ಪಿಬಿಟ್ರೆ ಒಂದೇ ಬೆಳಗ್ಗಿಲಿಂದ ಒಂದೇ ಸಮ, ಏನು ಮೀಡಿಯಾ ಕರ್ಸೋದು ಮಾತನಾಡೋದು, ಮೀಡಿಯಾ ಕರ್ಸೋದು ಮಾತನಾಡೋದು. ಇವ್ರ ಬಗ್ಗೆ ಇವ್ರ ಚರ್ಚೆ ಏನು ನಡೆಯೋದೇ ಇಲ್ಲ. ಈಗ ಎನ್ ಇ ಟಿ ಬಗ್ಗೆ ಏನು ನೀಟ್ ಬಗ್ಗೆ ಏನು ಮಾತಾಡೋದು ಬೇಡ. ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಯುವಕರಿಗೆ ಈ ದೇಶದಲ್ಲಿ ತೊಂದರೆಗಿರ್ತಕ್ಕಂಥ ಇದ್ರ ಬಗ್ಗೆ ಏನು ಚರ್ಚೆ ಬೇಡ. ಯಾರು ಟ್ವೀಟು ಮಾಡಂಗಿಲ್ಲ, ಯಾರು ಮಾತಾಡಂಗಿಲ್ಲ. ಏನ್ರಿ, ರಾಮ ಮಂದಿರ ಸೋರ್ತಿದೆ, ಮೋದಿ ಸಾಹೇಬರು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಎಲ್ಲಿ ಬೇಕಿದ್ರೆ ಕೊಳ್ಳೆ ಬಿದ್ದು ಏರ್ಪೋರ್ಟ್ ಬಿದ್ದಿದೆ, ಇದ್ರ ಬಗ್ಗೆ ಚರ್ಚೆ ಬೇಡ. ಕೇವಲ ನಮ್ಮ ಸರ್ಕಾರ ಅಷ್ಟೇ ಸಿಗುತ್ತೆ ಇವರಿಗೆ, ಎಲ್ಲದಕ್ಕೂ ಬೆಳಗ್ಗಿನ ಸಾಯಂಕಾಲವರೆಗೆ ನಮ್ಮ ಮೇಲೆ ಆದಿ ಆಗ್ಬಿಟ್ರೆ ಇನ್ನೇನು ಬೇರೆ ಇದೆಯಾ ಅವರಲ್ಲಿ? ಅಲ್ಲ, ಇರಬೇಕು. Yes, definitely opposition has got it has to criticise, but criticising for everything no reason when they have not done contribution ಏನಿಲ್ಲಲ್ಲ. ಈಗ ಸ್ಟೇಟ್ ಮಿಲ್ಕ್ ಬಗ್ಗೆ ಮಾತನಾಡ್ತಾರೆ, ಡೀಸೆಲ್ ಬಗ್ಗೆ ಮಾತನಾಡ್ತಾರೆ, ಪೆಟ್ರೋಲ್ ಬಗ್ಗೆ ಮಾತನಾಡ್ತಾರೆ. ನೀವು ಚೆಕ್ ಮಾಡಿ ನೋಡ್ರಿ, ಬೇರೆ ಸ್ಟೇಟಿಗೆ ನಮ್ಮ ಸ್ಟೇಟಿಗೆ ಹೋಲ್ಸ್ಕೊಂಡು ನೋಡ್ರಿ. ಕೇಂದ್ರ ಸರ್ಕಾರ ಬಂದ ಮೇಲೆ ಕಳೆದ ಹತ್ತು ವರ್ಷದಿಂದ ಎಷ್ಟು ಇನ್ಫ್ಲೇಷನ್ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ರಿ. It is inevitable ಇದೆ. Every government, even if B J P would have been there, they would have done it, but not necessary just ಬದ್ನೇ blame ಮಾಡತಕ್ಕಂಥದ್ದು ಸರಿಯಲ್ಲ.
ಸರ್, ಈ ಹು-
ಅಲ್ಲ ಸರ್, ಕಾಂಗ್ರೆಸ್ನ ಒಳಬೇಗುದಿಯಿಂದ ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಾರೆ.
ಏನು
ಆ, ಒಳಗೊಳ ಅಂದ್ರೆ ಶಾಸಕರಲ್ಲೂ ಅಸಮಾಧಾನ ಇದೆ ಸರ್ಕಾರದ ಬಗ್ಗೆ.
ಹ್ಮ್
ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತ
ಅಲ್ಲ, ಇದೇನು ಹೊಸದಲ್ಲ, ಒಂದು ವರ್ಷದಿಂದ ಹೇಳ್ತಾ ಇದ್ದಾರೆ. ಆಲ್ರೆಡಿ ಅವರು ಅಲ್ಟಿಮೇಟಮ್ ಕೂಡ ಕೊಟ್ಬಿಟ್ಟಿದಾರಲ್ಲ, ಸರ್ಕಾರ ಬೀಳ್ತತೆ ಸರ್ಕಾರ ಬೀಳ್ತತೆ. ಮೊದಲನೇ ದಿವಸನೇ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಡೇ ಒಂದಿಂದನೇ ಸ್ಟಾರ್ಟ್ ಮಾಡಿದ್ರೆ ಇದೇನು ಹೊಸದಲ್ಲ, ಒಂದು ವರ್ಷ ಮುಗೀತು, ಇನ್ನಾದ್ರೂ ಅದನ್ನ ಹೇಳ್ತಾರೆ, ಇನ್ನು ನಾಲ್ಕು ವರ್ಷ ಆದ್ಮೇಲೆ ಕೂಡ ಇದನ್ನ ಹೇಳ್ತಾರೆ. So I really don't want to no talk about such things where they are trying to just speculate ಮಾಡಿ ಮಾತನಾಡ್ತಕ್ಕ ನಾವೇನು ಉತ್ತರ ಕೊಡೋಣ ಹೇಳಿ?
ಸರ್, ಈಗ ಈ ಹಿಂದೆ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಪೊಲೀಸರಿಗೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ ಅಕ್ರಮ ಚಟುವಟಿಕೆ.
ಏರ್ಪೋರ್ಟ್ ಬೆದರಿಕೆ.
ಹೋದವರು ಕೂಡ ಮೀಟಿಂಗ್ ಮಾಡಿದಿರಿ. ನಗರದಲ್ಲಿ ಕೂಡ ಇನ್ನು ಕ್ರೈಮ್ ರೇಟ್ಗಳು ಕಡಿಮೆ.
ಅಲ್ಲ, ಕ್ರೈಮ್ ರೇಟು ಕಡಿಮೆ ಆಗಿದೆಯಲ್ಲೋ ನೀವು ಬಗ್ಗೆ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ. ಬಟ್ ಈಗ ಏನು ಮಾಡಿದೀವಿ, ಒಂದು ಟೀಮ್ಗಳನ್ನ ಮಾಡಿದ್ವಿ night. So every day I think ಎಲ್ಲ ಸ್ಟೇಷನಲ್ಲಿ ಬೀಟಿಗೆ ಹೋಗ್ತಾ ಇದ್ದಾರೆ. ಎಸ್ಪೆಷಲಿ ಗಾಂಜಾ, ಈ ನಮ್ಮ ಡ್ರಗ್ಸು, ಇಲ್ಲಿಗಲ್ ಏನು ಆ್ಯಕ್ಟಿವಿಟೀಸ್ಗಳು ನಡೀತದೆ, ಅದ್ರ ಬಗ್ಗೆ ಕಡಿವಾಣ ಹಾಕಲಿಕ್ಕೆ I given ನಮ್ಮ ultimatum till August fifteenth. I hope ನಾವು ಈ ಮೀಟಿಂಗ್ ಆದಮೇಲೆ ಸಬ್ಸಿಕ್ವೆಂಟ್ ಆಗಲಿ ಇನ್ನು ನೆಕ್ಸ್ಟ್ ಫಾರ್ಟಿ ಫಾರ್ಟಿ ಫೈವ್ ಡೇಸ್ನಲ್ಲಿ ಒಂದು ಹಂತದಲ್ಲಿ ಟೋಟ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟಿ ಸ್ಟಾಪ್ ಮಾಡಲಿಕ್ಕೆ hundred percent will be successful ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ.
ಸರ್, ಈ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಭಿವೃದ್ಧಿ ಆಗಬೇಕಾದ್ರೆ ಇಲ್ಲಿ ಅಧಿಕಾರಿಗಳು, ಇದೇ ಒಂದು ಅಧಿಕಾರಿಗಳು ಒಂದು ಕಡೆ ಸರ್ಕಾರದಿಂದ ಕಳೆದ ಒಂದು ವರ್ಷದಿಂದ ಆದ- ಆದೇಶ ಆಗಿದೆ, ಇಲ್ಲಿ ಹತ್ತು ಹದಿನೈದು ವರ್ಷದಿಂದ ಒಂದೇ ಚೇರ್ ಮೇಲೆ ಕುಳಿತಾರೆ, ಅವರು ವರ್ಗಾವಣೆ ಮಾಡಿ ಅಂತ ಹೇಳಿ ಸರ್ಕಾರದ ಆದೇಶಕ್ಕೂ ಸಹ ಇಲ್ಲಿ ಅಂತ ಕಿಮ್ಮತ್ತಿಲ್ಲಲ್ಲ ಅಂತ.
ಈ ಸ್ಪೆಸಿಫಿಕಲಿ ನೀವು ಹೇಳಿರ್ತಕ್ಕಂಥ ಪಾಯಿಂಟಿಗೆ ನನಗೆ ಮಾಹಿತಿ ಇಲ್ಲ. Whatever you are asking me, I am not aware of it. If it is there any details, I can answer it.
Sir, ಈಗ ಡೆಂಗು ಪ್ರಕರಣ ಹೆಚ್ಚಾಗ್ತಾ ಇದೆ.
ಕಿರ್ಕಿ.
Obviously ಇಲ್ಲ, ಯಾಕಂದರೆ ಹೊಸ ಮಳೆ ಬಂದ ತಕ್ಷಣ ಈ ಥರ ಇದೆ. ಬಟ್ ಪ್ರಿಕಾಷನ್ ತೊಗೊಂಡಿದ್ವಿ. ಡೆಂಗು ಓವರ್ ಆಲ್ ಸ್ಟೇಟ್ನಲ್ಲಿ ಜಾಸ್ತಿ ಆಗಿದೆ, ಕೆಲವು ಜಾಗದ ಎಸ್ಪೆಷಲಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಜಾಸ್ತಿ ಆಗಿದೆ.
ಲಾಸ್ಟ್.
ಕಡಿವಾಣ ಹಾಕಿದ್ದೀವಿ. ಆಮೇಲೆ people have taken care. So ಆ ಥರದ್ದೇನು ಸೀರಿಯಸ್ ಇಲ್ನೆಸ್ ಆಗ್ತಕ್ಕಂಥ ಇಲ್ಲಿ ಕಾಣ್ತಾ ಇಲ್ಲ. ಬಟ್ ಇದೆ, ರಿಪೋರ್ಟ್ಸ್ಗಳಿದೆ, because of new water entering into and awareness create ಮಾಡ್ತಾ ಇದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.